ನಮಸ್ಕಾರ, welcome to YOYO TV Kannada. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಸಿಟಿ ರವಿ ಅಶ್ಲೀಲ ಪದ ಬಳಸಿದ್ದಾರೆ ಎಂಬುದು ಕಾಂಗ್ರೆಸ್ನವರ ವಾದವಾಗಿದೆ. ಆದ್ರೆ ಇದಕ್ಕೆ ಬಿಜೆಪಿಯು ಸಾಕ್ಷಿ ಕೊಡಿ ಎಂದು ಕೇಳ್ತಿದೆ. ಇನ್ನು ನೇರವಾಗಿ ಸಿಟಿ ರವಿ ಕೂಡ ನಾನು ಯಾವುದೇ ಕೆಟ್ಟ ಪದಗಳನ್ನ ಬಳಸಿಲ್ಲ ಎಂದು ಹೇಳ್ತಿದ್ದಾರೆ. ಆದ್ರೆ ಇದಕ್ಕೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮಾತ್ರ ಒಪ್ತಿಲ್ಲ. ಹೀಗಿರುವಾಗ ಅಂದು ನಡೆದ ಸದನದಲ್ಲಿ ರೆಕಾರ್ಡ್ ಮಾಡಲಾದ ವಿಡಿಯೋದ ಆಡಿಯೋ ಸರಿಯಾಗಿ ಇದ್ದಿದ್ರೆ ಮಾಹಿತಿ ಸ್ಪಷ್ಟವಾಗಿ ತಿಳಿಯುತ್ತಿತ್ತು ಎಂದು ಇನ್ನು ಕೆಲವು ರಾಜಕೀಯ ನಾಯಕರು ಹೇಳ್ತಿದ್ದಾರೆ. ಆದ್ರೆ ಈ ಗದ್ದಲ ತಣ್ಣಗಾಗುವ ಹಾಗೆ ಕಾಣಿಸ್ತಿಲ್ಲ. ಈಗ ಇಬ್ಬರು ಲಕ್ಷ್ಮಿ ವಿರುದ್ಧ ಮಾತನಾಡಿದ್ದು ನಿಜ, ನಾನೇ ಕೇಳಿಸಿಕೊಂಡಿದ್ದೇನೆ ಎಂದ್ರೆ ಮತ್ತೊಬ್ಬ ಬಿಜೆಪಿ ನಾಯಕ ರಾಜ್ಯ ಸರ್ಕಾರ ಸೇಡಿನ ರಾಜಕಾರಣ ಮಾಡ್ತಿದೆ ಎಂದು ಗುಟುರು ಹಾಕಿದ್ದಾರೆ. ಹೌದು, ಸಚಿವ ಲಕ್ಷ್ಮಿ ಹೆಬ್ಬಾಳ್ಕರ್ಗೆ ಫ್ರಸ್ಟ್ರೇಟ್ ಎಂಬ ಪದವನ್ನ ನಾನು ಬಳಸಿದ್ದು, ಆದ್ರೆ ಅವರೇ ತಪ್ಪಾಗಿ ಅದನ್ನ ಅರ್ಥ ಮಾಡಿಕೊಂಡಿದ್ದಾರೆ ಎಂದು ಸಿಟಿ ರವಿ ಹೇಳ್ತಿದ್ದಾರೆ. ಆದ್ರೆ ಇದಕ್ಕೆ ಸಾಕ್ಷಿ ಎಂಬಂತೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ Yathindra Siddaramaiah ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ನಾನು ಆ ಪದವನ್ನ ಬಳಸಿಯೇ ಇಲ್ಲ ಎಂದು ಸಿಟಿ ರವಿ ಹೇಳ್ತಿದ್ದಾರೆ. ಅವರು ಬಳಸಿದ್ದು ಫ್ರಸ್ಟ್ರೇಟ್ ಎಂಬ ಪದವಲ್ಲ, ಅವರು ಬಳಸಿದ್ದು ಅಶ್ಲೀಲ ಪದ, ಅದಕ್ಕೆ ನಾನೇ ಸಾಕ್ಷಿ. ಸಚಿವೆಗೆ ಅಶ್ಲೀಲ ಪದ ಬಳಸಿದ್ದನ್ನ ಕೇಳಿಸಿಕೊಂಡು ಒಂದು ಕ್ಷಣ ನಾನೇ ಗಾಬರಿ ಆದೆ, ಏನಿದು ಇಂಥ ಪದಗಳನ್ನ ಬಳಸುತ್ತಿದ್ದರಲ್ಲ ಎಂದುಕೊಂಡೆ. ಇದೀಗ ಅನುಕಂಪ ಗಿಟ್ಟಿಸಿಕೊಳ್ಳಲು ನಾಟಕ ಮಾಡ್ತಿದ್ದಾರೆ. ಬಿಜೆಪಿ ಅವರಿಗೆ ಮಾನ ಮರ್ಯಾದೆ ಏನೂ ಇಲ್ಲ, ಹೀಗಾಗಿ ಅವರು ರವಿ ಪರ ನಿಂತಿದ್ದಾರೆ ಎಂದು ಕಿಡಿಕಾರಿದ್ದಾರೆ ಯತೀಂದ್ರ. ಜೊತೆಗೆ ರವಿ ಎನ್ಕೌಂಟರ್ಗೆ ಪೊಲೀಸರು ಯತ್ನಿಸಿದ್ರು, ಕೊಲೆಗೆ ಯತ್ನ ಕೂಡ ನಡೆದಿತ್ತು ಎಂಬುದೆಲ್ಲ ಶುದ್ಧ ನಾಟಕ ಅಷ್ಟೇ. ಬಿಜೆಪಿಯವರು ಈ ವಿಚಾರದಲ್ಲಿ ನೀಡುತ್ತಿರುವ ಹೇಳಿಕೆಗೆಲ್ಲವೂ ಕೇವಲ ನಾಟಕ ಎಂದು ಟೀಕಿಸಿದ್ದಾರೆ ಯತೀಂದ್ರ. ಇನ್ನು ರಾಜ್ಯ ಸರ್ಕಾರ ಸೇಡಿನ ರಾಜಕಾರಣ ಮಾಡುತ್ತಿದೆ ಎನ್ನುತ್ತಿರುವ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ದಾರೆ. ರಾಜ್ಯ ಸರ್ಕಾರ ದ್ವೇಷದ ರಾಜಕಾರಣ ಶುರು ಮಾಡಿದೆ. ಸ್ಪೀಕರ್ ತನಿಖೆ ಮಾಡಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಲಿ, ನಮ್ಮದೇನು ಅಭ್ಯಂತರ ಇಲ್ಲ, ನಮ್ಮದೇ ತಪ್ಪಾಗಿದ್ರು ಕೂಡ ನಾವು ಅದನ್ನ ಸ್ವೀಕರಿಸ್ತೇವೆ. ಅದು ಬಿಟ್ಟು ಸಿಟಿ ರವಿಗೆ ಟಾರ್ಚರ್ ಕೊಟ್ಟಿದ್ದು ಎಷ್ಟು ಸರಿ? ಸಿಟಿ ರವಿ ಅವರನ್ನ ಮಾಧ್ಯಮಗಳು ನಿರಂತರವಾಗಿ ಟ್ರ್ಯಾಕ್ ಮಾಡದೇ ಇದ್ದಿದ್ರೆ ನಿಜಕ್ಕೂ ಸಂಕಷ್ಟಕ್ಕೆ ಸಿಲುಕುತ್ತಿದ್ರು ಎಂದು ಹೇಳಿದ್ದಾರೆ. ಅಲ್ಲದೆ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಖಜಾನೆ ಖಾಲಿಯಾಗಿದೆ. ರಾಜ್ಯ ಸರ್ಕಾರದಲ್ಲಿ ಬಹಳಷ್ಟು ಉಳುಕುಗಳು ಶುರುವಾಗಿವೆ. ಉಳುಕನ್ನ ಮುಚ್ಚಿ ಹಾಕಿಕೊಳ್ಳಲು ಈ ವಿಚಾರ ದೊಡ್ಡದು ಮಾಡ್ತಿದ್ದಾರೆ ಅಷ್ಟೇ. ಲಕ್ಷ್ಮಿ ಹೆಬ್ಬಾಳ್ಕರ್ ಕೇಂದ್ರದಲ್ಲಿ ಯಾರಿಗಾದ್ರೂ ದೂರು ಕೊಡ್ಲಿ, ತೊಂದರೆ ಇಲ್ಲ. ಸಿದ್ದರಾಮಯ್ಯ ಅವರ ಕಾಲದಲ್ಲಿ ಈ ರೀತಿಯ ರಾಜಕಾರಣ ಶುರುವಾಗಿರುವುದು ನನಗೆ ಬೇಸರ ಮೂಡಿಸುತ್ತಿದೆ. ಸದನದ ವಿಚಾರ ಸ್ಪೀಕರ್ ತೀರ್ಮಾನವೇ ಅಂತಿಮ. ಪ್ರಕರಣದಲ್ಲಿ ಯಾರ್ದು ತಪ್ಪಿದೆ ಎಂಬುದನ್ನ ಸ್ಪೀಕರ್ ತನಿಖೆ ಮಾಡಿಸಿ ಕ್ರಮ ಕೈಗೊಳ್ಳಲಿ. ಇದು ಸದನದ ವಿಚಾರ, ಅದನ್ನು ಎಲ್ಲಿ ಹೇಗೆ ಮಾತನಾಡಬೇಕು ಎಂಬುದಕ್ಕೆ ಕಾನೂನು ಕೂಡ ಇದೆ. ಅದರ ವ್ಯಾಪ್ತಿಯಲ್ಲಿ ಎಲ್ಲರೂ ಇರಬೇಕು ಎಂದು ಹೇಳಿದ್ದಾರೆ. ಒಟ್ಟಾರೆ ಕಾಂಗ್ರೆಸ್ ಇದನ್ನ ತಪ್ಪಾಗಿ ಅರ್ಥೈಸಿಕೊಂಡಿತೋ ಅಥವಾ ಬಿಜೆಪಿ ತಪ್ಪಾಗಿ ಮಾತನಾಡಿತೋ ಗೊತ್ತಿಲ್ಲ. ಆದ್ರೆ ತಮ್ಮ ತಮ್ಮ ಗೇಮ್ಗಳನ್ನ ರಾಜಕೀಯ ನಾಯಕರು ಶುರು ಮಾಡಿದಂತೂ ನಿಜ. ಈ ಮಧ್ಯೆ ರಾಜ್ಯದ ಜನರನ್ನ ದಡ್ರು ಎಂದು ಭಾವಿಸಿರುವ ನಾಯಕರ ವರ್ತನೆ ರಾಜ್ಯಕ್ಕೆ ಶೋಭೆ ತರುವುದಂತೂ ಅಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.